ಪ್ರಿಯರಾದವರೇ, ಇಂದಿನ ನಿರೀಕ್ಷೆಯ ಧ್ಯಾನ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನು ಕೂಡ ಸ್ವಾಗತಿಸುವುದರಲ್ಲಿ ನಾನು ಬಹಳ ಸಂತೋಷ ಪಡ್ತೇನೆ. ಮನುಷ್ಯನು ರೊಟ್ಟಿ ತಿಂದು ಮಾತ್ರವಲ್ಲ, ದೇವರ ಬಾಯಿಂದ ಹೊರಡುವ ಪ್ರತಿ ಮಾತಿನಿಂದಲೂ ಬದುಕುತ್ತಾನೆ ಎಂಬುದು ಸತ್ಯವೇದದ ಮಾತು. ಇವತ್ತು ನಮಗೆ ನಿರೀಕ್ಷೆಯನ್ನು ಹುರಿದುಂಬಿಸುವಂಥ ಆ ವಾಕ್ಯ ಏನಂತ ನಾವು ನೋಡೋಣ. ಆದಿಕಾಂಡ 12ನೇ ಅಧ್ಯಾಯ ಅದರ 2ನೇ ವಾಕ್ಯ. The book of Genesis chapter 12 verse 2. ನಾನು ನಿನ್ನನ್ನು ದೊಡ್ಡ ಜನಾಂಗವಾಗುವಂತೆ ಮಾಡಿ ಆಶೀರ್ವದಿಸಿ ನಿನ್ನ ಹೆಸರನ್ನು ಪ್ರಖ್ಯಾತಿಗೆ ತರುವೆನು. ಪ್ರಿಯರೇ, ಇದು ಅಬ್ರಹಾಮನಿಗೆ ದೇವರು ಕೊಟ್ಟಂಥ ವಾಗ್ದಾನ. ನೀವು ನಾನು ಕೂಡ ಅಬ್ರಹಾಮನ ಸಂತತಿಯವರೇ. ಅಬ್ರಹಾಮನಿಗೆ ಕೊಟ್ಟಂಥ ವಾಗ್ದಾನವು ನಮಗೂ ಸ್ವಂತ, ನಮಗೂ ಸೇರಿದ್ದು. ನಾವು ಇದಕ್ಕೆ ಸ್ವಾಧೀನರಾಗಿದ್ದೇವೆ. ಈ ಕಾರ್ಯದಲ್ಲಿ ನೋಡಬೇಕಾದ್ರೆ ವಾಕ್ಯದಲ್ಲಿ ಮೂರು ಅಂಶಗಳನ್ನು ನಾವು ನೋಡ್ತೇವೆ. ನಾನು ನಿನ್ನನ್ನು ದೊಡ್ಡ ಜನಾಂಗವಾಗುವಂತೆ ಮಾಡಿ. ನಮ್ಮ ದೇವರು ಯಾವಾಗಲೂ ಅಭಿವೃದ್ಧಿಯ ದೇವರು, ಸಮೃದ್ಧಿಯ ದೇವರು, ಪ್ರಾಂತ್ಯಗಳನ್ನು ವಿಸ್ತರಣೆ ಮಾಡುವಂಥ ದೇವರು. ಯಾವಾಗಲೂ ಅಧಿಕ, ದೊಡ್ಡದು, ತುಂಬಿ ತುಳುಕುವಂಥದ್ದು, ಅಬಂಡೆಂಟ್ ಬ್ಲೆಸ್ಸಿಂಗ್ ಅಲ್ವಾ, ಸಂಪೂರ್ಣವಾದಂಥ ಆಶೀರ್ವಾದ. ಈ ರೀತಿಯಾಗಿ ದೊಡ್ಡ ಕಾರ್ಯಗಳನ್ನೇ ಮಾತನಾಡುವಂಥ ದೇವರು. ಇಲ್ಲಿ ದೇವರು ನಮಗೆ ಏನು ಹೇಳ್ತಿದ್ದಾನಂತ ನೋಡಬೇಕಾದ್ರೆ, ನಮ್ಮನ್ನು ದೊಡ್ಡ ಜನಾಂಗವಾಗಿ ಮಾಡ್ತಾನಂತೆ. ನಾವು ಒಂದು ವೇಳೆ ಏಕೈಕ ವ್ಯಕ್ತಿಯಾಗಿರ್ಬೋದು, ಒಬ್ಬರೇ ಇರ್ಬೋದು, ಒಂದು ಚಿಕ್ಕ ಕುಟುಂಬವಾಗಿರ್ಬೋದು, ಆದರೆ ದೇವರ ದರ್ಶನ ನಮ್ಮನ್ನು ದೊಡ್ಡ ಜನಾಂಗವಾಗಿ ಮಾರ್ಪಡಿಸ್ತಾನೆ. ಆತ್ಮಿಕವಾದಂಥ ಮಕ್ಕಳನ್ನು ದೇವರು ನಮಗೆ ಕೊಡ್ತಾನೆ. ಆತ್ಮಿಕವಾದಂಥ ಸಂತತಿಯನ್ನು ದೇವರು ನಮ್ಮನ್ನು ಕೊಡ್ತಾನೆ. ನಮ್ಮನ್ನು ದೊಡ್ಡ ಜನಾಂಗವಾಗಿ ದೇವರು ಮಾರ್ಪಡಿಸ್ತಾನೆ. ಅದು ಮಾತ್ರವಲ್ಲ, ನಿನ್ನನ್ನು ಆಶೀರ್ವದಿಸಿ. ನಮ್ಮ ದೇವರು ನಮ್ಮನ್ನು ಆಶೀರ್ವದಿಸುವಂಥ ದೇವರು. ಪ್ರಿಯರಾದವರೇ, ಈ ಇಸ್ರಾಯೇಲರನ್ನು ಆಶೀರ್ವದಿಸುವುದೇ ನನಗೆ ಬಹಳ ಮೆಚ್ಚುಗೆ, ಬಹಳ ಪ್ರಿಯ ಎಂಬುದಾಗಿ ಯೇಸು ಸ್ವಾಮಿ ಹೇಳ್ತಿದ್ದಾನೆ. ನಮ್ಮನ್ನು ಆಶೀರ್ವದಿಸುವಂಥ ದೇವರು, ಶಪಿಸುವಂಥ ಈ ಲೋಕದಲ್ಲಿ ನಮ್ಮನ್ನು ಆಶೀರ್ವದಿಸುವಂಥ ಒಬ್ಬ ದೇವರಿದ್ದಾನೆ. ಅಲ್ಲೆಲೂಯ. ಸಮಾಧಾನ, ಸಮೃದ್ಧಿ, ಆಶೀರ್ವಾದ, ಲೌಕಿಕವಾದಂಥ ಆಶೀರ್ವಾದ, ಆತ್ಮಿಕವಾದಂಥ ಆಶೀರ್ವಾದ, ಸುಖ, ಬಲ, ಹಣ ಏನೇ ಇದ್ದರೂ ಕೂಡ ನಮ್ಮನ್ನು ಆಶೀರ್ವದಿಸುವಂಥ ದೇವರು ಯೇಸುವೇ ಹೇಳ್ತಿದ್ದಾನೆ, ಅಥವಾ ದೇವರೇ ಹೇಳ್ತಿದ್ದಾನೆ, ದೊಡ್ಡ ಜನಾಂಗ ಮಾಡ್ತೇನೆ, ನಿನ್ನ ಆಶೀರ್ವದಿಸ್ತೇನೆ. ಮೂರನೇದಾಗಿ ನೋಡಬೇಕಾದ್ರೆ ಹೆಸರನ್ನು ಪ್ರಖ್ಯಾತಿ ಪಡಿಸ್ತೇನೆ ಅಲ್ವಾ? ನಮ್ಮ ಹೆಸರನ್ನು ಫೇಮಸ್ ಮಾಡ್ತಾನಂತೆ. ಇದು ದೇವರು ಕೊಡುವಂಥ ಆಶೀರ್ವಾದ. ಅಲ್ಲಲ್ಲೂಯ. ಒಂದು ವೇಳೆ ನಮ್ಮ ಅಡ್ರೆಸ್ಸೇ ಇಲ್ಲದೆ ನಾವು ಜೀವಿಸ್ತಿರ್ಬೋದು, ನಮ್ಮ ಹೆಸರನ್ನು ಎಲ್ಲರೂ ಮರೆತಿರ್ಬೋದು. ಆದರೆ ಯೇಸು ನಮ್ಮೊಳಗೆ ಬಂದ ನಂತರ, ಯೇಸುಗಾಗಿ ನಾವು ಬಾಳುವಾಗ ನಮ್ಮ ಹೆಸರನ್ನು ಪ್ರಖ್ಯಾತಿಗೊಳಿಸ್ತಾನೆ. ನೋಡ್ರಿ, ಅನೇಕ ವರ್ಷಗಳ ಹಿಂದೆ ನಾನು ಯಾರಂತ ಯಾರಿಗೂ ಗೊತ್ತಿರಲಿಲ್ಲ. ಇವತ್ತು ದೇವರ ಕೃಪೆಯಿಂದ ಸಾಕ್ಷಿಗೆ ಹೇಳ್ತೀನಿ, ಅನೇಕ ಜನರು ಹೆಸರು ಗೊತ್ತಿರುವ ಹಾಗೆ ದೇವರ ಕೃಪೆಯನ್ನು ಅನುಗ್ರಹಿಸಿದ್ದಾನೆ. ನಾನು ಹಿಂದಿರುಗಿ ನೋಡಬೇಕಾದ್ರೆ ನಿನ್ನ ವಾಗ್ದಾನವನ್ನು ನೀನು ನೆರವೇರಿಸ್ತೀಯ ಸ್ವಾಮಿ. ಇವತ್ತು ಕರ್ತನು ನಮಗೆ ನಿರೀಕ್ಷೆಯನ್ನು ಕೊಡುವಂಥ ವಾಗ್ದಾನ, ಮಗಳೇ ಮಗನೇ ಭಯಪಡಬೇಡ, ನಿನ್ನ ದೊಡ್ಡ ಜನಾಂಗವಾಗಿ ಮಾಡ್ತೇನೆ, ನಿನ್ನನ್ನು ಆಶೀರ್ವದಿಸ್ತೇನೆ, ನಿನ್ನ ಹೆಸರನ್ನು ಪ್ರಖ್ಯಾತಿಗೆ ತರುವೆ. I will make your name great. Hallelujah. I will bless you. I will make your great nation. ಕಣ್ಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಪ್ರೀತಿಸುವಂಥ ಪರಲೋಕದ ತಂದೆಯೇ, ಅಬ್ರಹಾಮನ ದೇವರು, ನಮ್ಮ ದೇವರು ಸ್ವಾಮಿ, ಈ ಕಾರ್ಯಕ್ರಮ ನೋಡುವಂಥ ನಿನ್ನ ಜನರ ದೇವರಾಗಿದ್ದೀಯ ಸ್ವಾಮಿ. ಇವರನ್ನು ದೊಡ್ಡ ಜನಾಂಗವಾಗಿ ಮಾಡು, ಇವರನ್ನು ಆಶೀರ್ವದಿಸು, ಇವರ ಹೆಸರನ್ನು ಪ್ರಖ್ಯಾತಿಗೊಳಿಸು ಸ್ವಾಮಿ. ನಿನ್ನ ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಎಲ್ಲ ಮಹಿಮೆ ನಿಮಗೆ ಸಲ್ಲಿಸ್ತೇವೆ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. Genesis 12:2 ಸುಲಭವಾಗಿ ನೆನಪಿನಲ್ಲಿ ಇಟ್ಕೊಳ್ರಿ. ಕರ್ತ ನಮ್ಮನ್ನು ಆಶೀರ್ವದಿಸಿ ದೊಡ್ಡ ಜನಾಂಗವಾಗಿ ಮಾಡಿ ನಮ್ಮ ಹೆಸರನ್ನು ಪ್ರಖ್ಯಾತಿಗೆ ತರ್ತಾನೆ. God bless you. Have a blessed day. Amen.